ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಕೂರು ಗ್ರಾಮದಲ್ಲಿರುವ ಜ್ಞಾನದಾರ ಟ್ರಸ್ಟ್ ಹಾಗೂ ಭೂಮಿ ಫೌಂಡೇಶನ್ ಸಹಯೋಗದಲ್ಲಿ 2025ನೇ ಸಾಲಿನ ಯುಗಾದಿ ಹಿಂದೂ ಕ್ಯಾಲೆಂಡರನ್ನು ಟ್ರಸ್ಟ್ನ ಅಧ್ಯಕ್ಷರಾದ ರಾಧಾಕೃಷ್ಣ, ವ್ಯವಸ್ಥಾಪಕ ಟ್ರಸ್ಟಿ ಮಹೇಶ್ ಕುಮಾರ್ ಸೇರಿದಂತೆ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದರು. ಸಾಮಾಜಿಕ ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ಜ್ಞಾನದಾರ ಟ್ರಸ್ಟ್ ಹಾಗೂ ಭೂಮಿ ಫೌಂಡೇಶನ್ ವತಿಯಿಂದ ಮಾಡಲಾಗುತ್ತಿದ್ದು, ಅದಕ್ಕೆ ಪೂರಕವಾಗುವಂತೆ ಪ್ರತಿ ವರ್ಷ ಯುಗಾದಿ ಹಿಂದೂ ಕ್ಯಾಲೆಂಡರನ್ನು ಬಿಡುಗಡೆ ಮಾಡುವುದರ ಮೂಲಕ ಮನೆ ಮನೆಗೆ ಹಂಚುವ ಕಾರ್ಯವನ್ನು ಮಾಡುತ್ತಿದೆ. ಹಿಂದೂ ಸಂಪ್ರದಾಯದಲ್ಲಿ ಜನವರಿ 1ರಂದು ಹೊಸ ವರ್ಷ ಆಚರಣೆ ಬದಲಾಗಿ ಯುಗಾದಿ ಹಬ್ಬದಿಂದ ಹೊಸ ವರ್ಷ ಆಚರಣೆ ಮಾಡುವುದು ವಾಡಿಕೆ ಇದ್ದು, ಅದನ್ನು ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ನೀಡುವ ಉದ್ದೇಶದಿಂದ ಜ್ಞಾನದಾರ ಟ್ರಸ್ಟ್ ಹಾಗೂ ಭೂಮಿ ಫೌಂಡೇಶನ್ ವತಿಯಿಂದ ಕ್ಯಾಲೆಂಡರನ್ನು ಯುಗಾದಿ ದಿನದ ಪ್ರಾರಂಭದಿಂದ ಮುದ್ರಿಸಿ ಹಂಚುವ ಕೆಲಸವನ್ನು ಮಾಡುವುದರ ಮೂಲಕ ಸನಾತನ ಸಂಸ್ಕೃತಿ ಉಳಿಸುವ ಕೆಲಸಕ್ಕೆ ಮುಂದಾಗಿದೆ. ಇನ್ನು ಕ್ಯಾಲೆಂಡರ್ ಉದ್ಘಾಟನೆ ಮಾಡಿದ ಬಳಿಕ ವ್ಯವಸ್ಥಾಪಕ ಟ್ರಸ್ಟಿ ಮಹೇಶ್ ಕುಮಾರ್ ಅವರು ಮಾತನಾಡಿ, ಸನಾತನ ಸಂಸ್ಕೃತಿ ಉಳಿಸಿ ಬೆಳೆಸುವ ನಮ್ಮ ಪ್ರಯತ್ನದ ಫಲವಾಗಿ ಪ್ರತಿ ವರ್ಷ ಕ್ಯಾಲೆಂಡರ್ ಮುದ್ರಿಸಿ ಹಂಚಿಕೆ ಮಾಡುತ್ತಿದ್ದೇವೆ. ಕ್ಯಾಲೆಂಡರ್ ಹಂಚಿಕೆಗೆ ವ್ಯಾಪಕ ಪ್ರಶಂಸೆ ಕೂಡ ವ್ಯಕ್ತವಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಜ್ಞಾನದಾರ ಟ್ರಸ್ಟ್ ಉಪಾಧ್ಯಕ್ಷ ಎಂಆರ್ ವೆಂಕಟೇಶ್, ಕಾರ್ಯದರ್ಶಿ ರವೀಂದ್ರ, ಜಂಟಿ ಕಾರ್ಯದರ್ಶಿ ಸಿ ಪ್ರತಾಪ್, ಜಂಟಿ ಖಜಾಂಚಿ ನಾರಾಯಣಸ್ವಾಮಿ, ಭೂಮಿ ಫೌಂಡೇಶನ್ ಉಪಾಧ್ಯಕ್ಷ ಕೆ ಗುರುನಾಥ್, ಕಾರ್ಯದರ್ಶಿ ಶ್ರೀನಾಥ್, ಸಹ ಕಾರ್ಯದರ್ಶಿ ರವೀಂದ್ರ, ಜಂಟಿ ಕಾರ್ಯದರ್ಶಿ ಹರೀಶ್, ಖಜಾಂಚಿ ದೇವೇಗೌಡ, ಟ್ರಸ್ಟಿಗಳಾದ ರಾಮಚಂದ್ರಪ್ಪ, ವೆಂಕಟಸ್ವಾಮಿ, ಬಿಸಿ ವೆಂಕಟೇಶ್ ಹಾಜರಿದ್ದರು.
ಈ ನಮ್ಮ ಈ ವರ್ಷದ ಅಂದರೆ ವಿಷುನಾಮ ಸಂವತ್ಸರ ಏನು ಬರ್ತಾ ಇದೆ, ವಿಶ್ವವಸುನಾಮ ಸಂವತ್ಸರ. ಈ ವಿಶ್ವವಸುನಾಮ ಸಂವತ್ಸರದ ಒಂದು ಕ್ಯಾಲೆಂಡರ್ ಅನ್ನು ನಾವು ಈ ವರ್ಷ ಬಿಡುಗಡೆ ಮಾಡಿದ್ದೀವಿ. ಈ ಹಿಂದೂ ಕ್ಯಾಲೆಂಡರ್ ಅನ್ನು ನಾವು 3 ವರ್ಷಗಳಿಂದ ಸತತವಾಗಿ ಬಿಡುಗಡೆ ಮಾಡ್ಕೊಂತ ಬರ್ತಾ ಇದ್ದೀವಿ. ಸುಮಾರು ಜನ ಕೇಳ್ತಾರೆ, ನಾವು ಈ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಲ್ಲ ನಗ್ತಾರೆ, ಏನಪ್ಪ ಎಲ್ಲ ಜನವರಿ ಆಗಿ 3 ತಿಂಗಳಾಯ್ತು ಈಗ ಮಾಡ್ತಾ ಇದ್ದೀವಿ ಅಂತ ಕೇಳ್ತಾರೆ. ಆದರೆ ಈ ಕ್ಯಾಲೆಂಡರ್ ಬಹಳ ವಿಶೇಷವಾದಂಥ ನಮ್ಮ ಪೂರ್ವಾದಿಗಳಿಂದ ಸನಾತನ ಧರ್ಮದಲ್ಲಿ ಸನಾತನವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇರುವಂಥ ಒಂದು ಪಂಚಾಂಗ ಪದ್ಧತಿಯಲ್ಲಿರುವಂಥ ಕ್ಯಾಲೆಂಡರ್. ವಿಶ್ವವಸು ನಾಮ ಸಂವತ್ಸರ ಅಂತ ಹೇಳಿ ನಮಗೆ ಯುಗಾದಿ ಹಬ್ಬದಿಂದ ಏನು ಶುರುವಾಗುತ್ತೆ, ಅವತ್ತಿಂದ ಈ ಕ್ಯಾಲೆಂಡರ್ ಶುರುವಾಗುತ್ತೆ. ಮುಂದಿನ ವರ್ಷದ ಯುಗಾದಿಯ ಹಿಂದಿನ ದಿನದ ತನಕನೂ ಈ ಕ್ಯಾಲೆಂಡರ್ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ನಮ್ಮ ಸನಾತನ ಪದ್ಧತಿಯಲ್ಲಿರುವಂತಹ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಈ ತಿಂಗಳುಗಳಲ್ಲಿ ಮೊದಲನೇ ತಿಂಗಳು ಚೈತ್ರ, ಚೈತ್ರ ಮಾಸದ ಮೊದಲನೇ ದಿನದಿಂದ ಪ್ರಾರಂಭ ಆಗುವಂಥ ಕ್ಯಾಲೆಂಡರು. ಅದರಲ್ಲಿ ಕೂಡ ನಾವು ವಿಶೇಷವಾಗಿ ಕೊಟ್ಟಿದ್ದೀವಿ. ಭಾನುವಾರಕ್ಕೆ ನಮ್ಮ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ನೇಸರ ವಾರ ಅಂತ ಕರಿತಿದ್ರು, ನೇಸರ ನಾಡು ಅಂತ ಕರಿತಿದ್ರು. ಹಾಗೆ ಸೋಮವಾರ ತಿಂಗಳ ನಾಡು ಅಂತ ಕರಿತಿದ್ರು, ಕರೀತಾರೆ ಈಗಲೂ ಕೂಡ ಹಳ್ಳಿ ಕಡೆ. ಮತ್ತೆ ಮಂಗಳವಾರಕ್ಕೆ ನೆಲನಾಡು ಅಂತ ಕರೀತಾರೆ. ಹಾಗೆ ಯಾವ್ಯಾವ ವಾರಕ್ಕೆ ಏನೇನು ಹೆಸರಿದೆ, ಮತ್ತೆ ಪ್ರತಿದಿನ ಈಗ ಮೊದಲನೇ ದಿನ ಪಾಡ್ಯಮಿ ಇರುತ್ತೆ, ರೇವತಿ ನಕ್ಷತ್ರ. ಮುಂದಿನ ದಿನ ಬಿದಿಗೆ ಇರುತ್ತೆ, 30ನೇ ತಾರೀಕು ಅಶ್ವಿನಿ ನಕ್ಷತ್ರ. ಹಾಗೆ ಪ್ರತಿದಿನ ಇರುವಂಥ ನಕ್ಷತ್ರ, ಆವತ್ತಿನ ಗಳಿಗೆ, ವಾರ, ತಿಥಿ ಎಲ್ಲವೂ ಕೂಡ ಪಂಚಾಂಗ ಪದ್ಧತಿಯಲ್ಲಿ ಈ ಕ್ಯಾಲೆಂಡರ್ನ ನಾವು ಮಾಡಿದ್ದೀವಿ. ಕ್ಯಾಲೆಂಡರ್ನ ಪ್ರತಿ ವರ್ಷ ಮಾಡಿಸಿ ತಗೊಂಡೋಗಿ ಕೊಡುವಾಗ ಮೊದಲನೇ ಪ್ರಶ್ನೆ ಕೇಳೋದು, ಯಾಕೆ ಇಷ್ಟು ಲೇಟಾಗಿ ಕೊಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ, ಇಲ್ಲ, ಇದು ಯುಗಾದಿಯಿಂದ ಶುರುವಾಗುವಂಥ ಕ್ಯಾಲೆಂಡರ್ ಆಗಿರೋದ್ರಿಂದ ಇವಾಗಲೇ ತಗೊಂಡು ಕೊಡ್ತಾ ಇದ್ದೀವಿ, ಯುಗಾದಿಯಿಂದ ನೀವು ಇದನ್ನ ಆಚರಣೆಗೆ ಬರುತ್ತೆ ನೋಡ್ಕೋಬಹುದು ಅಂತ. ಅವಾಗ ಅವ್ರಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ ಮತ್ತು ತುಂಬಾ ಜನ ಖುಷಿ ಪಟ್ಟು, ಹೌದು, ಒಳ್ಳೆ ಕೆಲಸ ಇದು, ನಮ್ಮ ನಿಜವಾದ ನಮ್ದು ಇದೇನೆ, ನಾವು ಈ ಒಂದು ಸಂಸ್ಕೃತಿಯ ಸಂಪ್ರದಾಯನ ನಾವು ಆಚರಣೆ ಮಾಡಬೇಕು, ಇದನ್ನ ನಾವು ಇನ್ನೂ ಮುಂದುವರ್ಸ್ಕೊಂಡು ಹೋಗೋಕ್ಕೆ ನೀವೆಲ್ಲ ಕಷ್ಟಪಡ್ತಾ ಇದ್ದೀರಲ್ಲ ಅಂತ ಹೇಳಿ ತುಂಬಾನೇ ನಮಗೆ ಪ್ರಶಂಸೆಯನ್ನು ಕೊಟ್ಟಿದ್ದಿದೆ, ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ.
ಅಷ್ಟೇ ಅಲ್ಲದೆ ಯುಗಾದಿ ಹಿಂದೂ ಕ್ಯಾಲೆಂಡರ್ ಹಂಚಿಕೆ ಜೊತೆ ಜೊತೆಗೆ ಭಗವದ್ಗೀತಾ ಅಭಿಯಾನವನ್ನು ಭೂಮಿ ಫೌಂಡೇಶನ್ ಹಾಗೂ ಜ್ಞಾನದಾರ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಸಾಕಷ್ಟು ಶಾಲೆಗಳಿಗೆ ಭಗವದ್ಗೀತಾ ಪುಸ್ತಕಗಳನ್ನು ಹಂಚಿಕೆ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಸನಾತನ ಸಂಸ್ಕೃತಿಯ ಅರಿವು ಮೂಡಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದು ವ್ಯವಸ್ಥಾಪಕ ಟ್ರಸ್ಟಿ ಮಹೇಶ್ ಕುಮಾರ್ ಅವರು ತಿಳಿಸಿದರು.
ಮೊದಲಿಗೆ ಪ್ರಾರಂಭ ಆದಾಗ, ಜ್ಞಾನಧಾರ ಟ್ರಸ್ಟ್ ಪ್ರಾರಂಭ ಆದಾಗ ನಾವೊಂದು ಲಿಸ್ಟ್ ಮಾಡ್ಕೊಂಡ್ವಿ. ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನ ಲಿಸ್ಟ್ ಮಾಡ್ಕೊಂಡಾಗ ತುಂಬಾ ಅತಿ ಹಿಂದುಳಿದ ಒಂದು ಜಿಲ್ಲೆ ಚಾಮರಾಜನಗರ ಜಿಲ್ಲೆ ಅಂತ ಹೇಳಿ ಗುರುತಿಸಿ, ಮತ್ತು ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಮತಾಂತರಗಳು ಹೆಚ್ಚು ನಡೀತಾ ಇರೋದ್ರಿಂದ ಅಲ್ಲೇ ಕೆಲಸ ಮಾಡಿ ಆ ಒಂದು ಮತಾಂತರಗಳನ್ನು ನಿಲ್ಲಿಸಿ ನಮ್ಮ ಸನಾತನ ಸಂಸ್ಕೃತಿಯನ್ನು ಮತ್ತೆ ಬೆಳೆಸಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಶುರು ಮಾಡಿದ್ದೀವಿ. ಹೊಸಕೋಟೆ ತಾಲೂಕಲ್ಲೂ ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಕಲ್ಕುಂಟೆ ರಂಗನಾಥ ಸ್ವಾಮಿ ಪ್ರೌಢಶಾಲೆ ಏನು ಬರುತ್ತೆ, ಈ ಕಲ್ಕುಂಟೆ ರಂಗನಾಥ ಸ್ವಾಮಿ ಪ್ರೌಢಶಾಲೆಯಲ್ಲಿ ನಾವು ಸುಮಾರು 4 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಭಗವದ್ಗೀತೆಯನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ಮತ್ತೆ ಹೊಸಕೋಟೆನಲ್ಲಿರುವಂತಹ ಕೆಲವು ಇದರಲ್ಲಿ ಏನು ಖಾಸಗಿ ಶಾಲೆಗಳಲ್ಲೂ ಕೂಡ ನಾವು ಭಗವದ್ಗೀತೆಯನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಹಳ್ಳಿ ಹಳ್ಳಿನೂ ಕೂಡ ಭಗವದ್ಗೀತೆ ಇಲ್ಲೂ ಕೂಡ ಕೊಡ್ತಾ ಇದ್ದೀವಿ, ಅದನ್ನ ಪ್ರಚಾರ ಮಾಡಿಸ್ತಾ ಇದ್ದೀವಿ. ಈ ಹೊಸಕೋಟೆ ತಾಲೂಕಲ್ಲಿ ಸಂಪೂರ್ಣವಾಗಿ ಶಾಶ್ವತವಾಗಿ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಆಫೀಸ್ ಮಾಡ್ಕೊಂಡಿದ್ದೀವಿ.